Hi friends, welcome back to my YouTube channel. Friends, ನಾವು ಸ್ವಲ್ಪ ಶಾಪಿಂಗ್ ಹೋಗ್ಬೇಕಂತ ಹೇಳಿ ರೆಡಿ ಆಗೀವಿ. ಯಾಕಂದರೆ ನಾಳೆ ನಮ್ಮದು ಆ್ಯನಿವರ್ಸರಿ ಇರೋದ್ರಿಂದ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಬರ್ಬೇಕಂತ ಹೇಳಿ ಹೋಗಕತ್ತೀವಿ. ಮತ್ತು ಹಾಗೆ ಮದರ್ಸ್ ಡೇ ಇರೋದ್ರಿಂದ ಬರುವ ಕೇಕ್ ತರಬೇಕಂತ ಹೇಳಿ ಹೊಂಟೀವಿ. ನಾವು ಈಗ ಫೈನಲ್ ಆಗಿ ಇಲ್ಲಿ ಶಾಪಿಂಗ್ ಮಾಲಿಗೆ ಬಂದ್ವಿ. ಏನೇನು ಕಲೆಕ್ಷನ್ ಇದೆ, ಏನೇನಿಲ್ಲ ಅಂಥೇಳಿ ಇಬ್ಬರು ಬಟ್ಟೆ ತೊಗೋಬೇಕಂತ ಹೇಳಿ ಶಾಪಿಂಗ್ ಮಾಲಿಗೆ ಬಂದ್ವಿ. ಯಾವ ರೀತಿಯಾಗಿ ಕಲೆಕ್ಷನ್ ಇರ್ತಾವೆ ನೋಡಬೇಕು. ಯಾಕಂದರೆ ನಾನು ಬಂದು ಭಾಳ ದಿನ ಆಯಿತು, ಅದಕ್ಕೋಸ್ಕರ ಏನು ತೊಗೋಬೇಕಂತ ಹೇಳಿ ಯೋಚನೆ ಮಾಡತ್ತೀನಿ. ನೋಡೋಣ ಏನು ಸಿಗುತ್ತಂತ ಹೇಳಿ. ಈ ರೀತಿ ಎಲ್ಲ ಕುರ್ತಾ ಗಿರ್ತಾ ಅದಾವೆ ಖರೆ, ಬಟ್ ನೋಡಬೇಕು. ನನಗೆ ಇಷ್ಟ ಆಗಿದ್ದು ಈ ಟಾಪ್ ಇಷ್ಟ ಆಯಿತು. ಹೇಗೈತಂತೇಳಿ ಕಮೆಂಟ್ ಮಾಡಿ. ಹಾಗೆ ಮತ್ತೆ ಹೊಳ್ಳಿ ಇವ್ರಿಗೆ ಬಟ್ಟೆ ನೋಡಬೇಕು ಅಂಥೇಳಿ ಮ್ಯಾಲೆ ಹೊಂಟ್ವಿ. ಬಾಯ್ಸ್ ಸೆಕ್ಷನ್ ಮ್ಯಾಲೆ ಇರೋದ್ರಿಂದ ಅಲ್ಲೇ ಸಿಗ್ತಾವೆಲ್ಲ. ನಮ್ಮ ಬಬ್ಬು ಮುಂದೆ ಹೊಂಟಾಳ ನೋಡ್ರಿ ಹತ್ಕೊಂಡು. ನಾನು ಬರ್ತೀನಿ ಅಂತ ಹೇಳಿ ಬೆನ್ನು ಹತ್ತಿ ಬಂದಾಳ ನಮ್ಮ ಜೊತೆ ಶಾಪಿಂಗಿಗೆ. ಇರಲಿ, ಆಕೆಗೂ ಬೋರಾಗುತ್ತೆ ಮನ್ಯಾಗ ಕೂತಂತ ಹೇಳಿ ಸುಮ್ಮನೆ ಕರ್ಕೊಂಬಂದ್ವಿ. ಸುಮ್ಮನೆ ಆಟ ಆಡ್ಕೊಂತ ಹುಡುಗರು ಚಂದ ಅನಿಸ್ತೈತಿ ಅವ್ರಿಗೆ. ಹೊರಗಂದ್ರೆ ಬರೋದಂದ್ರೆ ಭಾಳ ಖುಷಿ ಆಗುತ್ತಲ್ಲ ಹುಡುಗರಿಗೆ, ಅದಕ್ಕೋಸ್ಕರ ನಾವು ಸುಮ್ಮನೆ ಹೊರಗೆ ಕರ್ಕೊಂಬಂದ್ವಿ. ಆಮೇಲೆ ಇಲ್ಲಿ ಟೀ ಶರ್ಟು ಶರ್ಟು ಏನು ಬಂದಾವೆ ನೋಡಾಕತ್ತಿದ್ವಿ. ಅದು ಚಲೋ ಕಲೆಕ್ಷನ್ ಇತ್ತು ಬಾಯ್ಸ್ದು. ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ವಾಪಸ್ ನಾವು ಈಗ ಮನೆಗೆ ಹೊಂಟೀವಿ. ಹೋಗುವಾಗ ಅಲ್ಲೇ ಕೇಕ್ ತೊಗೊಂಡು ಹೋಗ್ಬೇಕಂತ ಹೇಳಿ ಮಾಡೀವಿ. ಅದಕ್ಕೋಸ್ಕರ ಶಾಪಿಂಗ್ ಜಲ್ದಿ ಮುಗಿಸ್ಕೊಂಡು ಸೆಲೆಬ್ರೇಷನ್ ಒಂದು ಐತಲ್ಲ, ಅದಕ್ಕೆ ಜಲ್ದಿ ಮುಗಿಸಿದ್ವಿ. ಮತ್ತು ಕೇಕಿನ ಅಂಗಡಿಗೆ ಬಂದು ಕೇಕ್ ಆರ್ಡ್ರ್ ಕೊಟ್ಟು ತೊಗೊಂಬಂದು ಮನೆಗೆ ಬಂದು ಎಲ್ಲ ಸೆಲೆಬ್ರೇಷನ್ ಮಾಡಿದ್ವಿ, ಎಂಜಾಯ್ ಮಾಡಿದ್ವಿ. ಇದು ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಇನ್ನು ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.